ಹಾಯ್ ಎಲ್ರಿಗೂ, welcome to my channel. ನಾನಿವತ್ತು ಮಲಬಾರ್ ಗೋಲ್ಡ್ ಆ್ಯಂಡ್ ಜ್ಯುವೆಲ್ಲರಿಗೆ ಬಂದಿದ್ದೀನಿ. ಯಾಕಂದರೆ ನಾನು ತುಂಬ ದಿನದಿಂದ ನನಗೆ ಮೂಗು ಚುಚ್ಚಿಸ್ಕೊಳ್ಬೇಕಂತ ತುಂಬಾ ಆಸೆ ಇತ್ತು. ಅದಕ್ಕೆ ಚುಚ್ಚಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ.
ನನ್ನ ಮಗನ ಕಿವಿ ಕೂಡ ನಾನು ಇಲ್ಲೇ ಚುಚ್ಚಿಸಿದ್ದು. ಹಾಗಾಗಿ ನಾನು ಇಲ್ಲೇ ಮೂಗು ಚುಚ್ಚಿಸ್ಕೊಂಡು ಹೋಗೋಣ ಅಂತಲೂ ಇಲ್ಲಿಗೆ ಬಂದಿದ್ದೆ. ನನಗೆ ಫಸ್ಟಾಗಿ ಭಯ ಆಗಿತ್ತು Gun ಶಾಟ್ ಮಾಡುವಾಗ ಎಷ್ಟು ನೋವಾಗುತ್ತೇನೋ ಅಂತ. ಆದರೆ ಮಾಡಿಸ್ಕೊಂಡ ನಂತರ ಏನೂ ಭಯ ಇಲ್ಲ, ಅಷ್ಟೇ ನೋವಾಗಲಿಲ್ಲ. ಇಂಜೆಕ್ಷನ್ ಕೊಟ್ಟಷ್ಟು ಏನು ನೋವಾಗಲಿಲ್ಲ. ಅವರು 12 ಡೇಸ್ ಇಲ್ಲ, 22 ಡೇಸ್ ಬಿಟ್ಟು ಬನ್ನಿ, ಗೋಲ್ಡ್ ಹಾಕ್ಕೊಂಡು ಹೋಗ್ಬೋದು ಅಂತ ಹೇಳಿದರು. ಅನಂತರ ನಾವು ಅಲ್ಲಿ ಜ್ಯುವೆಲರಿಯಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಂತರ ಅಲ್ಲಿರೋ ಡಿಮಾರ್ಟ್ಗೆ ಬಂದ್ವಿ. ಡಿಮಾರ್ಟಲ್ಲಿ ಮನೆಗೆ ಸ್ವಲ್ಪ ಸಾಮಾನು ಬೇಕಿತ್ತು, ಅದನ್ನೆಲ್ಲ ತಗೊಂಡು, ಹಾಗೆ ನನಗೊಂದು ಅಭ್ಯಾಸ ಇದೆ, ಡಿಮಾರ್ಟ್ಗೆ ಬಂದರೆ ಎಲ್ಲೆಲ್ಲಿ ಏನಿದೆ, ಹೊಸದೇನು ಇಟ್ಟಿದ್ದಾರೆ ಎಲ್ಲನೂ ನೋಡಿಕೊಂಡು ಬಂದೆ. ಅಷ್ಟರಲ್ಲಿ ಊಟದ ಟೈಮ್ ಕೂಡ ಆಗಿತ್ತು. ನಾವು ಸ್ವಾದಿಷ್ಟಗೆ, ಕುಂದಾಪುರದಲ್ಲಿರುವ ಸ್ವಾದಿಷ್ಟಗೆ ಊಟಕ್ಕೆ ಬಂದಿದ್ವಿ. ಅಲ್ಲಿ ಸ್ವಾದಿಷ್ಟ ಸ್ಪೆಷಲ್ ತಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. ನೀವು ಒಮ್ಮೆ ಬಂದರೆ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank for watching.